ಹಾಯ್ ಮಾಡ್ರಿ.
Hi hi dude.
Hi dude. ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಚಿಕ್ಕಮಂಗ್ಳೂರಲ್ಲಿ ಡಿ ಜೆ ಇದೆ, ಸೊ ಶೋಭೆ ಆಯ್ತಾ ನಮ್ಮ ಹಿಂದೂ ಮಹಾಗಣಪತಿ ಬಿಡ್ತಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ ಇವತ್ತು ಯಾವ ಥರ ಇದೆ ಅಂತ. ಎಲ್ಲಿಗ್ಲಾ ನೋಡಿ ಗೈಸ್, ಗೈಸ್ ಇಲ್ಲಿ ಎಲ್ಲರೂ ಕಾಯ್ತಿದ್ದಾರೆ, ಇನ್ನೂ ಬಂದಿಲ್ಲ. ಹನುಮಂತಪ್ಪ ಸರ್ಕಲ್ ಅಲ್ಲಿ ಇದೀವಿ. ಗೈಸ್ ಬಾವುಟ, ದೊಡ್ಡ ಬಾವುಟ ರೆಡಿ ಇದೆ. ಬಾಲ್ ಬಾವುಟ ಎಷ್ಟಡಿ ಕೇಳೋಣ. ಎಷ್ಟಡಿದಣ್ಣ ಬಾವುಟ? ಎಷ್ಟಡಿ ಗೊತ್ತಿಲ್ವಾ? ಗೈಸ್ ಗೊತ್ತಿಲ್ವಂತೆ. ನೀನ್ ಹೇಳ್ಸಿಂದ ಎಷ್ಟಿರ್ಬೋದು ಅದು
ಅಂದಾಜು?
ಹಾ,
ಟೆನ್ ಫೀಟ್.
ಅವನ್ ಕುಮಾರ್ ಎಲ್ಲ
ಟೆನ್ ಫೀಟ್
ಅಷ್ಟೇನಾ? ಎಲ್ಲವೂ ಜಾಸ್ತಿ ಐತಿ.
ಅಷ್ಟೇ ಅಷ್ಟೇ. ಬಾವುಟ ಅಷ್ಟು, ಕೋಲ್ ಬರುತ್ತೆ ಹದಿನೈದು ಅಡಿ. Ten feet.
Guys lighting ನೋಡಿ.
ಬೆಡ್ಶೀಟ್ ಬರ್ಬೇಕಾಯ್ತು
ಗೋಣಿಚೀ ಗೋಣಿಚೀಲ ನಾನೇ ಕೊಡ್ತೇನೆ ಬಾರ್ಲಕ್ಲಿ.
ಗೈಸ್. ಇವನು ಟ್ವಿಟರ್ ಅಲ್ಲಿ ಒಂದ್ ವಿಡಿಯೋ ಅಪ್ಲೋಡ್ ಮಾಡಕ್ ಬರ್ತಿಲ್ಲ.
ಒಂಚೂರು ಮಕ ತೋರ್ಸು.
ಇಲ್ಲಿ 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 ಮಕ ತೋರ್ಸಿಲ್ಲ ನೀನೆ.
ಬಾಬಾ ಹುಡ್ಗ ಮಕ ತೋರ್ಸಕ್ಕೆ ಬೇಜಾರ್ ಬೀಳ್ತಾ ಇದಾರೆ. ಬರ್ರಿ, ನಮ್ದು ನಮ್ದು ಸಂಜು ಕನ್ನಡಿಗ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇಲ್ಲಿ ಬಾವುಟನ ಆರಿಸಿದ್ದಾರೆ. ಎಷ್ಟು ದೊಡ್ಡ ಬಾವುಟ ನೋಡಿ, ಆಂಜನೇಯ ಇದೆ. ಇವಾಗ ಆರಿಸ್ತಾರ ಅನ್ಸುತ್ತೆ.
ಹಿಂದೂ ಮಹಾಗಣಪತಿ ಫಸ್ಟ್ ಎಲ್ಲಿ
ಚಿಕ್ಕಮಂಗ್ಳೂರು.
ಯಾವ
ವಿಜಯಪುರ.
ಇಡೀ ಕರ್ನಾಟಕದಲ್ಲಿ ಹೇಳ್ತಾ ಇರೋದು. ಎಲ್ಲಿ?
ಶಿವಮೊಗ್ಗ.
ಇಡೀ ಇಂಡಿಯಾದಲ್ಲಿ ಹೇಳ್ತಾ ಇರೋದು.
ಶಿವಮೊಗ್ಗ.
ಶಿವಮೊಗ್ಗ. ಯಾವಾಗ?
ಇದೇ ಈಗ ನಾನು ಇದ್ದೇ ತೋರಿಸಿದ ಧರ್ಮದ ಹೆಬ್ಬಾಗಿಲ್ಲ ನೋಡು. ಇಪ್ಪತ್ನಾಲ್ಕು ವರ್ಷ. ಗೊತ್ತಿಲ್ಲ ಮರ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಕಾಂಪಿಟೇಟಿವ್ ಎಕ್ಸಾಮ್ ಹೋಗ್ತೀನಿ, ಹಿಂದೂ ಗಣಪತಿ ಓದಲ್ಲ ನಾನು.
ಓದ್ಬೇಕು, ನೀನ್ ಹಿಂದೂ ಅವನಾಗಿ ಓದ್ಬೇಕು ಫಸ್ಟ್.
ಈಗ ಶಿವಮೊಗ್ಗ ಅಂತ ಹೇಳಿದೆ ನಾನು ಕಟ್ ಮಾಡಿ.
ಗೈಸ್ ನೋಡಿ ಬಾವುಟ ಯಾವ ತರ ಇದೆ.
ಇರ್ಲಿ ಇರ್ಲಿ.
ಇಲ್ಲಿ ಅಣ್ಣ ಚೆನ್ನಾಗಿದೆ. ಯಾವಾಗ ಬಂದ್ರಣ್ಣ ರೇಡಿಂದ ವಾಪಸ್ಸು? ಇವಾಗ ಬಂದ್ರ? ಬೈಕ್ ಪಾರ್ಸಲ್ ಬೈಕ್ ಪಾರ್ಸಲ್ ಹಾಕಿರೋದು ಇನ್ನೂ ಬಂದಿಲ್ವಾ? ಹೌದಣ್ಣ, ಒಂದು ಫೋಟೋ ಅಣ್ಣ, ಒಂದು ಫೋಟೋ ಅಣ್ಣ ತೆಗಿಲ. ಹಾ ಬಾವ, ಇಲ್ಲ ಬಾವ ಮಾಡಿಲ್ಲ, ನಾವೇ ಮೂರು ಜನ.
ಫ್ರೆಂಡ್, ಜಸ್ಟ್ ಫ್ರೆಂಡ್ ಅಷ್ಟೇ.
ಜಸ್ಟ್ ಫ್ರೆಂಡ್. ನಾ ಫೋನ್ ತೋರ್ಸಪ್ಪ.
ಡುಮ್ಮಿ ಅಂತ ಸೇವ್ ಮಾಡ್ಕೊಂಡೆ. ಫ್ರೆಂಡ್ ಎಲ್ಲ ಲವರ್ ಗೈಸ್. ಇವನು I am lover
ಬಂದು ಬಂದು ನಮ್ಮ ಜೊತೆ ಬಾ ಅಂದ್ರೆ ಬರಂಗಿಲ್ಲ, ಬರೀ ಫೋನ್ ಇಟ್ಕೊಂಡು ಎಲ್ಲೆಲ್ಲ ಹೋಗ್ತಾನೆ ಗೈಸ್. ನಿನಗೆ ಏನಾರ ಒಂದು ಹೇಳಿ.
ಅಯ್ಯೋ ಮಕ್ಕಳು, ಅಪ್ಪ
ಲಕ್ಕನ ಅಮ್ಮಕ್ಕು ಡುಮುಕ್ಕು ಅಮ್ಮಕ್ಕು ಡುಮುಕ್ಕು. ಗಾಯ್ಸ್ ಡ್ರಮ್ಸ್ ಅವ್ರು ಬಂದ್ರು guys. Ready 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 watch. ಇಲ್ಲಿ ಮಾತ್ರ ಇಕ್ಕಟ್ಟ ಈಗ. ಹಾಯ್ ವೇಸ್ಟ್ ಬಾಡಿ ಚೈತ್ರ
ವೇಸ್ಟ್ ಮಾಡಿ ಚೈತ್ರ, ಒಂದ್ ರೂಪಾಯಿ ಯೂಸ್ ಇಲ್ಲ.
ನರ್ಸಿಂಗ್ ಓದ್ತೇರೆ.
ನೆಕ್ಸ್ಟ್ ಇವಳೇ ಡಾಕ್ಟ್ರು.
ಎಷ್ಟ್ ಮಕ್ಳನ್ನ ಸಾಯಿಸ್ತಾಳ ಗೊತ್ತಿಲ್ಲ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಅಮುಕ್ ಡುಮುಕ್.
ಚೈತ್ರ ಆಪರೇಷನ್ ಎಲ್ಲ ಚೆನ್ನಾಗಿ ಮಾಡ್ತೇನೆ.
ಬಾಯ್.
ಹಾ ಮಾಡ್ತೀನಿ. ನೀವೇ ನೆಕ್ಸ್ಟ್ ಹಾಸ್ಪಿಟಲ್ಗೆ ಬನ್ನಿ, ಏನಾದ್ರು ಇಂಜೆಕ್ಷನ್ಸ್ ಏನಾದ್ರು ಇದ್ರೆ.
ಸತ್ರ ನಮ್ ಜವಾಬ್ದಾರಿ ಅಲ್ಲ.
ಹೋಗ್ಬೇಡ
ಇದಕ್ಕೇನ ಮೆಡಿಸಿನ್ ಹೇಳು?
ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬನ್ನಿ.
ಗೌರ್ಮೆಂಟ್ ಹಾಸ್ಪಿಟ್ಲು ಯಾವುದು? ಚಿಕ್ಕಮಂಗ್ಳೂರಾ ಇಲ್ಲ ಹೊರಗಡೆ?
ಸ್ಟಿಚ್ ಬೇಡ ಅಂತ ಆಯಿಂಟ್ಮೆಂಟ್ ಹಾಕ್ತೀವಿ ಸಾಕು.
ಟ್ರೀಟ್ಮೆಂಟ್ ತಗೊಳಕ್ ಹೋದ್ರೆ ಸತ್ತೋಗ್ತಾರೆ.
ಅಲ್ಲ, ಈಗ ನೀನ್ ನೋಡಿದ್ರೆಲ್ಲ ಬದುಕಿದಾರೆ ಸತ್ತಿದಾರ?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಗೈಸ್ ಮಗ ಹೇಗೆ
ಮಸ್ತ್ ಕಲಂದರ್ ಅತಿ ಸುಂದರ್.
ಗೈಸ್ ಹುಡುಗಿರ್ ಕುಣಿತಿದ್ದಾನೆ, ಇವನ್ ಕುಣಿಯಂಗೆ ಇಲ್ಲ. ನನ್ ಮಕ್ಳು ವೇಸ್ಟ್ ಮಾಡಿ ನನ್ ಮಕ್ಳು ಹುಡುಗಿರಿದ್ದಾಗ ಇಲ್ವಲ್ಲ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ರೊಚ್ಚಿಗಿದ್ದಾರೆ ಗೈಸ್.
ಮಹಾಗಣಪತಿ ಕಿ ಬೋಲೋ ಹಿಂದೂ ಮಹಾಗಣಪತಿ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮಂಗಳಮೂರ್ತಿ, ಮಂಗಳಮೂರ್ತಿ. ಬಲ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ. ಸರ್ಕಾರ ನೀವು ಕೂಗಬೇಡಿ, ದಕ್ಷಿಣ ಕನ್ನಡ ಕೇಳಬೇಕು. ಬಲ ಶ್ರೀ ಗುರು ಧರ್ಮಸ್ಥಳ ಮಂಜುನಾಥ.
ಗೈಸ್ ಇವರೆಲ್ಲ ಬರೀ ಇದಕ್ ಮಾತ್ರ ಸುಸ್ತಾಗಿ ಹೋಗಿದ್ದಾರೆ ಈಗ.
ಇದ್ರೆ ನೆಮ್ಮದಿ ಆಗಿರ್ಬೇಕನ್ನ ಚೈತ್ರ.
ಇರೋ ಜೀವನದಾಗೆ ನೆಮ್ಮದಿ ಆಗಿರ್ಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಎಲ್ಲ ಅಂದ್ರೆ ಇರೋದೊಂದ್ ಜೀವನ, ಎಂಜಾಯ್ ಮಾಡ್ಬೇಕು, ಹೋಗ್ಬೇಕಷ್ಟೇ.
ಅಷ್ಟೇ.
ಗೈಸ್ ಮಹಾನ್ ವ್ಯಕ್ತಿಗಳು ಏನೋ ಹೇಳ್ತಿದ್ದಾರೆ, ಕೇಳಿ ಕೇಳಿ ಕೇಳಿ.
Cute sister.
ಅದಕ್ಕೆ ಈ ಕಡೆ ಬಂದು ಬಾಯ್ ಬಾಯ್ ಫ್ರೆಂಡ್.
ಬಾಯ್ ಗೈಸ್. ಈಗ ಡಿ ಜೆ ಹತ್ರ ಹೋಗ್ತಿದೀವಿ. ಬನ್ನಿ, ನಾನು ಚಿಕ್ಕಮಗಳೂರು ಗಣಪತಿ ಡಿ ಜೆ ತೋರಿಸ್ತೀನಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಮ್ಮ ಅಣ್ಣ ತೋರಿಸ್ತೀನಿ ನೋಡಿ.
ಇದೇ ಮೈನ್ ಹನುಮಂತಪ್ಪ ಸರ್ಕಲ್.
Guys, Hanumanthappa circle full blast guys, full ಪಟಾಕಿ ಬ್ಲಾಸ್ಟ್. ಪಾ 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 ಫುಲ್ ಬ್ಲಾಸ್ಟ್ ಆಗಿದೆ. ಕಮ್ಮಿ ಪಟಾಕಿ ಎಲ್ಲ. ಲಾ ಸಂಜೆ ತಡಿಯೋ. ಗೈಸ್, ಟೈಮ್ ಆಯ್ತು ಅಂತ ಹೋಗಿ ಹೊರಟಿದೀವಿ.
ಏನ
ಒಂದ್ ಕಾಲದಲ್ಲಿ ಜನರೇಟರ್ ಕುಂದವನು.
ಜನರೇಟರ್ ಅಲ್ಲಿ
ಹ್ಮ್, ಬರೀ ಜನರೇಟರ್ ಸೌಂಡ್ ಅಲ್ಲಿ ಕುಂದವನು.
ನೈಂಟಿ ಬಿಟ್ಟ ಕೊಡ್ದ ಅಷ್ಟೇ, ಇನ್ನೇನಿಲ್ಲ.
ಕೊಡದಿಂದನೂ ಕುಡ್ಕೊಂಡ್ ಮಾಡೋದೇ ಇವನು ಇವನು ಒಬ್ನೇ ಗೈಸ್.
ನೈಂಟಿ ನೈಂಟಿ ಬಿಡ್ತಾನೆ ಗೈಸ್, ಆಮೇಲೆ ಕುಣಿತಾನೆ ಇವನು ಅಷ್ಟೇ. ನೀವು ನೈನ್ ನೈಂಟಿ ಹಾಕ್ಸಿದ್ರೆ ಸಾಕು, ಇವನು ಡಿಜೆನೇ ಬೇಡ.
ಬರೋದಿದ್ರೆ
ಬೇಕಾದ್ರೆ ನಮ್ಮ ಮೊಬೈಲ್ ಸೌಂಡಿಗೆ ಕುಣಿತಾನೆ.
ಹ್ಞೂ ಹಾಕೋ ಅತ್ತಾಗೆ ಇದ್ರಲ್ಲಿ ಫೋನ್ ಮಾಡ್ತೀನಿ, ಸೌಂಡ್ ಬರ್ತಿತ್ತಲ್ಲ ಕುಣಿತೀನಿ ಬಾ.
ಗೈಸ್ ನಮಗೆ ಚಾಕ್ಲೇಟ್ ಕೊಟ್ಟಾರೆ, ಆ ಚಾಕ್ಲೇಟ್ ಕೊಟ್ಟವರಿಗೆ ಒಳ್ಳೇದಾಗಲಿ.
ಒಳ್ಳೇದಾಗ್ಲಿ ನನ್ನ ಕಡೆಯಿಂದ ನಿನಗೆ ಒಂದು ಸ್ಪೆಷಲ್ ಗಿಫ್ಟ್.
ಗೈಸ್ ಡಿ ಜೆ ಇಲ್ಲಿ ಎಲ್ಲ ಬರುತ್ತೆ ಅಂತ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಬರೋರು ಬರ್ತಾ ಇದಾರೆ ಇನ್ನು. ನೋಡಿ
ಹೋಗೋರು ಹೋಗ್ತಾ ಇದಾರೆ ಗಾಯ್ಸ್.
ಗಾಯ್ಸ್, ಇವತ್ತು ತುಂಬಾ ನಮಗೆ ಬೇಜಾರಾಯ್ತು ಗಾಯ್ಸ್. ಏಕೆ ಅಂದ್ರೆ ವರ್ಷ ವರ್ಷ ಎರಡೆರಡು ಡಿ ಜೆ ಇಡೋರು, ಹುಡುಗರಿಗೊಂದು ಹುಡುಗರಿಗೊಂದು. ಈ ಸತಿ ಒಂದೇ ಡಿ ಜೆ ಒಂದೇ ಡಿ ಜೆ ಇಡ್ತಾರೆ, ಹುಡುಗರಿಗೆ ಡ್ರಮ್ ಸೆಟ್ ಇಡ್ತಾರೆ.
ಈ ಸಲ ಹುಡುಗಿರಿಗೆ ಮಾತ್ರ ಮಾಡಿದಾರೆ ಬಾಯ್.
ಬಟ್ ನಮಗೆ ಡಿ ಜೆ ಬೇಕಾಯ್ತು ಗೈಸ್. ನಮಗೆ ಹಿಂದಕ್ಕೆ ಕುಣಿಯನಂದ್ರೆ ಸೌಂಡ್ ಕೇಳಿಸ್ತಿಲ್ಲ ಗೈಸ್. ತುಂಬಾ ಬೇಜಾರಾಯ್ತು. ನಿರೀಕ್ಷೆಯಿಂದ ನಿರೀಕ್ಷೆ ಇಟ್ಕೊಂಡು ಬಂದು ನಿರೀಕ್ಷೆಗೆ ತಕ್ಕ ಪ್ರತಿಫಲ ಸಿಗ್ಲಿಲ್ಲ ಗೈಸ್ ಇಲ್ಲಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನಂತ
ಗೈಸ್ ಅಪ್ಪಿ ತಪ್ಪಿ ನಾನು ನಮ್ಮ ನಾನು ಬಳಸೋ ಪದದಲ್ಲಿ ಎಲ್ಲಾದರೂ ಮಿಸ್ಟೇಕ್ ಇದ್ರೆ ಇಲ್ಲಿಂದಲೇ ನಿಮಗೊಂದು ನಮಸ್ಕಾರ.
ಗೈಸ್, ಅಪ್ಪಿ ತಪ್ಪಿ ನಾನು ಏ ಅದು ಹೇಳಲ್ಲ ಗೈಸ್. ನಾನು ಹೇಳೋ ಪದದಲ್ಲಿ ಏನಾದ್ರು ನಿಮಗೆ ಬೇಜಾರಾಗಿದ್ರೆ ಇದ್ರೆ ನೆಮ್ಮದಿಯಾಗಿರಿ ಗೈಸ್.
ಇಲ್ಲಾಂದ್ರೆ ಮಕ್ಳುಗಿರಿ ಗಾಯ್ಸ್.
ಮಕ್
ಇರಿ ಗೈಸ್.
ಇವನ್ ಮಗ ಅಲ್ಲ ಗೈಸ್, ಬೋಳಿ ಮಗ
ಗಾಯ್ಸ್, ನನ್ನಂತ ಒಳ್ಳೆ ಹುಡುಗ ಇವ್ರ ಇವ್ರ ಫ್ರೆಂಡ್ಶಿಪ್ ಅಲ್ಲಿ ಇವ್ರು ನೋಡಿರಲ್ಲ ಗಾಯ್ಸ್.
ನೋಡಿ ಗೈಸ್. ಇಲ್ಲ ಗೈಸ್, ಇವನು ಈಗಲೇ ಎರಡೆರಡು ಹುಡುಗಿಯರ್ ಲವ್ ಮಾಡ್ತಾನೆ ಗೈಸ್.
ಗಾಯ್ಸ್
ಒಂದ್ ಹುಡುಗಿಗೆ ಆಲ್ರೆಡಿ ಕೈ ಕೊಟ್ಟನೆ ಗೈಸ್, ಇನ್ನೊಂದ್ ಹುಡುಗಿ ಈಗ ಪ್ರೆಸೆಂಟ್ ಆಗಿ ಲವ್ ಮಾಡ್ತಾನೆ ಗೈಸ್.
ಗಾಯ್ಸ್
ಅವಳ ಹೆಸರು
ನಾವು
ಇವನ್ ಮಾಡೋದು
ಡುಮ್ಮಿ
ಆ ತರ ಹುಡುಗರು ಲೈಫಲ್ಲಿ ಯಾವತ್ತೂ ಹುಡುಗರ ಲೈಫಲ್ಲಿ ನಾವು ಲೈಫ್ ಕೊಟ್ರೆ ಒಂದೇ ಗಾಯ್ಸ್, ಒಂದೇ ಹುಡುಗಿ, ಒಂದೇ ಜೀವನ, ಒಂದೇ ಲೈಫ್ ಬಾಯ್ಸ್.
ಇವನ್ ಗೈಸ್, ಇವನು ಮಾಡೋದಲ್ಲ ಅನಾಚಾರ ಮನೆ
ಅಬ್ಬಾ.
ಗೈಸ್. ಇವನು ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನನ ತರಕ್ಕೆ ಬಿಟ್ಟಿ ಬಿಲ್ಡಪ್ ಸುತ್ತಾಡ್ತಾನೆ ಗೈಸ್. ಇವನ್ ಮಗ ಅಲ್ಲ ಗೈಸ್, ಬೋಳಿ ಮಗ ಗೈಸ್. ನಾನೇನಾದ್ರು ತಪ್ಪಾಗಿದ್ರೆ
ಎರಡು ಏಟ್ ಹೊಡೆದ್ಬಿಡಿ.
ಎರಡೆರಡು ನಂಗೆ ಹೊಡಿಬೇಡಿ ಗೈಸ್, ವಿಡಿಯೋ ಮಾಡಕ್ ಬೋಳಿ ಮಗ ಹೊಡೀರಿ ಗೈಸ್. ಏನಂತ
ಹೇಳಿ ಈಗ ಹೇಳ್ದಲ್ಲ,
ಏನಂತ
ಏನ ಬೊಗಳದಲ್ಲ
ಅಲ್ಲ ಹಂಗೆ ಜೊತೆ ಫುಡ್ ಹೋಗ್ತಿಲ್ಲ, ಫುಡ್ ಒಂದೆರಡು ಹಿಂಗ್ ಹಾಕ್ ಮಾಡ್ರಿ, ಅವಾಗ ಕರೆಕ್ಟ್ ಆಗಿರುತ್ತೆ.
ಮೋನ ಗಾಯ್ಸ್. ನಮಗೆ ಶೋಭಾಯಾತ್ರೆ ಟೈಮಲ್ಲಿ ಎರಡೇ ಡಿ ಜೆ ತರಿಸ್ತಾರೆ. ಹೋದ ವರ್ಷ ಹಿಂದೂ ಮಹಾಗಣಪತಿ ಎರಡೆರಡು ಡಿ ಜೆ ತರಿಸಿದ್ರು. ಬಟ್ ಆ ಟೈಮಲ್ಲಿ ಬರೋ ಸೌಂಡ್ ಎಫೆಕ್ಟ್ ಈ ಟೈಮಲ್ಲಿ ಇಲ್ಲ ಗೈಸ್. ತುಂಬಾ
ಗೈಸ್. ಇವನಿಗೆ ಏನು ಅರ್ಜೆಂಟು ಅಂದ್ರೆ, ಐ ಬರಲ್ಲ ಅಲ್ವಾ, ಜಾಗ ಇಲ್ಲ.
ಅವನ್ ಮಾಡ್ತಾವ್ನೆ ಅನ್ಕೊಂಡ್ರಾ? ಹ್ಞೂ ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಗೈಸ್ ಪ್ರಸಾದ ಕೊಡ್ತಾವ್ರೆ.
ಅವಲಕ್ಕಿ.
ಗೈಸ್ ಪ್ರಸಾದ ಪ್ರಸಾದ ಅಂದ್ರೆ ಮಾತ್ರ ಬಡ್ಡಿ ಮಕ್ಳು ಎಷ್ಟು ಬೇಗ ಬರ್ತಾರೆ ಅಂದ್ರೆ. ಗೈಸ್ ನೋಡಿ, ಈ ನನ್ನ ಮಗ ಎಲ್ಲಿ ಹೋದ್ರು ಅದೇ ಬಾಳು. ಏನಾರು ಕೊಟ್ರ ತಗ, ಇನ್ಸ್ಟಾಗ್ರಾಮ್ ಹಾಕು, ಸ್ನ್ಯಾಪಿಗೆ ಹಾಕು, ಬರೀ ಸ್ನ್ಯಾಪ್ ಸ್ನ್ಯಾಪ್ ಸಾಯ್ತಾನೆ. ಹಾ
ಏನಂತೇಳ
ಗೈಸ್, ಇವತ್ತು ಇವತ್ತಿನ ದಿನ ಬಣ್ಣದ ರೇಟ್ ಯಾಕೆ ಜಾಸ್ತಿ ಆಗಿರೋದು ಗೊತ್ತಾ? ಏನಕ್ಕಾಗಿರೋದು?
ಗೈಸ್, ಏನಕ್ಕಾಗಿರೋದಂದ್ರೆ ಶೋ ಇದು ಹಿಂದೂ ಮಹಾಗಣಪತಿ ಬಿಡ್ಬೇಕು ನೋಡಿದೆ ಗೈಸ್. ಎಲ್ಲರೂ ಹುಡುಗಿಯರು ಹಿಂಗ್ ಬಣ್ಣ ಹೊಡ್ಕೊಂಡ್ ಬಂದ್ರೆ ಬಣ್ಣ ರೇಟ್ ಜಾಸ್ತಿ ಆಗಿಲ್ಲ, ಕಮ್ಮಿ ಆಗುತ್ತಾ ಗೈಸ್? ಪ್ಲೀಸ್
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಕಲರ್ಸ್.
ಅಲ್ಲ, ಪ್ಲೀಸ್ ಬಣ್ಣ ಬಳಸಬೇಡಿ ಗೈಸ್. ಮನೆ ಬಣ್ಣ ಹೊಡೆದವ್ರು ಜಾಸ್ತಿ ಕಮ್ಮಿ ಆಗ್ಲಿ.
ಬೆಸ್ಟ್ ಟೈಮ್ ಆಯ್ತು ಅಂತೇಳಿ ಹೊರಟ್ವಿ ನಾವು. ಹಿಂದೂ ಮಹಾಗಣಪತಿ ಟೈಮ್ ಆತಂದು ಹೋಗ್ತಾ ಇದೀವಿ. ಓಹ್, ಹೋಗ್ತಾ ಊಟ ಮಾಡ್ಕೊಂಡು ಹೋಗ್ತೀವಿ ಗೈಸ್.
ಹೇಳಿಲ್ಲ.
ಒಂದ್ ಬೈಕ್ ಇಳಿಯಕ್ಕಾಗಲ್ಲ ಅಂದ್ರೆ ಯಾಕೆ ತಗೋಬೇಕಲ್ಲ ಬೈಕಾ? ಕಾಲ್ ನಿಲ್ಕಲ್ಲ ಏನಿಲ್ಲ, ಬಂದ್ಬಿಡ್ತವೆ ಇಲ್ಲಿಗೆ ನಂದು ಒಂದು ಅಂತ. ಹಾ ಗೈಸ್, ಪಾಪ ಕಷ್ಟಪಟ್ಟು ಬೈಕ್ ತೆಗ್ದಾನೆ ನೋಡ್ರಿ. ಅವ್ನು ಅಲ್ಲಿ ಹೊಡಿತಲ್ಲ, ಬೇರೆ ಹೊಡಿತಾವನೆ. ಯಾರು ಎಗ್ ರೈಸಾ? Yes, egg rice
Guys, egg rice taste ಮಾಡಿ ಹೇಳ್ತೀನಿ ಗೈಸ್, ಚೆನ್ನಾಯ್ತಾ ಇಲ್ವಾ ಅಂತ.
ಮಾಡು.
ಪರವಾಗಿಲ್ಲ ಗೈಸ್, ಒಳ್ಳೆ ಟೇಸ್ಟ್.
ಗೈಸ್, ಈಗ ಊಟನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಇನ್ನೇನು ಹೊರಟ್ವಿ, ಮಳೆ ಬರ್ತಾ ಇದೆ, ಹಾಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ವಿಡಿಯೋ ನೋಡ್ತಿದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಕೂಡ ಶೇರ್ ಮಾಡಿ. ಬಾಯ್.